ಅಲರ್ಟ್ ಇರ್ಬೇಕು. ಅಂದ್ರ ಒಂಟಿ ಮನಿಗಳು ಇರ್ತಾವಲ್ಲ, ಹೊಲಗಳಾಗ ಮನಿ, ಊರು ಬಿಟ್ಟು ಹೊರಗಳ ಮನಿ ಇರ್ತಾವಲ್ಲ, ಅದನ್ನ ಮನಿ ಕೀಲಿ ಹಾಕಿದ್ರೆ ಹೋಗಂಗಿಲ್ಲ. ಅಂತ ಮನೆಗಳು ಹೆಚ್ಚು ಕಳ್ಳತನ ಆಗತ್ತಾವ. ಮುಂದೆ ವಿಶೇಷವಾಗಿ ಬೇರೆ ರಾಜ್ಯದಿಂದ ಆಗಲಿ ಬೇರೆ ಜಿಲ್ಲೆಯಿಂದ ಕಳ್ಳರದೊಂದು ತಂಡ ಬಂದಿರ್ತೈತಿ. ಅವ್ರ ಬಗ್ಗೆ ಏನು ಭಯ ಪಡೋಂಗಿಲ್ಲ. ಅವರು ಯಾವ ಥರ ಇರ್ತಾರಂದ್ರ ಮಖಕ್ಕ ಮಾಸ್ಕ್ ಹಾಕೊಂಡಿರ್ತಾರೆ, ಏನು ಕಾಣದ ಹಾಫ್ ಶರ್ಟ್ ಇರ್ತಾವು, ಬನಿಯನ್ ಇರ್ತೈತಿ. ಒಬ್ಬೊಬ್ರು ಬನಿಯನ್ ಏನು ಹಾಕಿರಲ್ಲ, ಅಂದ್ರೆ ಅನ್ಸೋದು ಜನಗಳನ್ನ ಆ ರೀತಿ ಇರ್ತೈತಿ. ಅವ್ರ ಬಗ್ಗೆ ನಿಗಾ ಇರಲಿ ಊರಾಗ. ಮುಂದೆ ಊರಾಗ ನೀವು ಒಂದು ತಂಡ ಮಾಡ್ಕೊಂಡ, ಒಂದು ನಾಲ್ಕೈದು ಮಂದಿ ತಂಡ ಮಾಡ್ಕೊಂಡ ಊರಾಗ ಒಂದು ರೌಂಡ್ ಹೊಡಿದಾಗಲಿ, ಅವಕ್ಕರ ಬಗ್ಗೆ ಮಾಹಿತಿ ಪೊಲೀಸ್ ಸ್ಟೇಷನ್ಗಾಗಲಿ, ಮುಂದೆ ಒನ್ ಒನ್ ಟು ವಾಹನಕ್ಕಾಗಲಿ ನೀವು ತಿಳಿಸೋದ್ರಿಂದ ಅವ್ರನ್ನ ನಾವು ಬೇಗ ಹಿಡಿತೇವೆ. ಅದಕ್ಕೆ ಸಾರ್ವಜನಿಕರ ಸಹಕಾರನೂ ಬೇಕು. ಮುಂದೆ ಬಹುಮುಖ್ಯವಾಗಿ ಈ ಮನೆಗಳಾಗ ಹೆಚ್ಚು ಬಂಗಾರ ಹಣ ಯಾರು ಇಟ್ಕೊಳ್ಳೋಂಗಿಲ್ಲ. ಯಾಕಂದ್ರೆ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ಹೊಸ ಹೊಸ ಯೋಜನೆ ಇರ್ತಾವೆ, ಉಳಿತಾಯ ಯೋಜನೆಗಳು ಇರ್ತಾವೆ, ಅವರಿಂದ ಲಾಭ ಇರ್ತೈತಿ. ಸುಮ್ಮನೆ ಮನ್ಯಾಗ ಒಂದು ಐದು ಹತ್ತು ಲಕ್ಷ ರೂಪಾಯಿ ತಂದು ಇಡೋದ್ರಿಂದ ಏನು ಉಪಯೋಗ? ಹಂಗ ಒಂದು ವಿಶೇಷ ಹೇಳ್ತೀನಿ, ಮೊನ್ನೆ ಒಬ್ಬ ಯಾರೋ ಒಂದು ಎರಡು ಮೂರು ಲಕ್ಷ ರೂಪಾಯಿ ತಂದು ಇಟ್ಟಿದ್ದಾನೆ ಇಟ್ಟಿದಾನು ಒಂದು ಹಳಿ ಪೆಟ್ಟಿಗ್ಯಾಗ ಇಟ್ಟಿದ್ದಾನ. ಒಂದು ನಾ ಒಂದು ಐದು ಲಕ್ಷ ರೂಪಾಯಿ ಒಂದು ಎರಡು ಮೂರು ಕಟ್ ಮಾಡಿ ಅವನ ಹೆಗ್ಗಣ ಅರ್ಧ ತಿಂದೈತಿ,
ಅಯ್ಯೋ.
ಹಿಂಗೂ ಹಾಕಿರ್ತಾವ. ಅದಕ್ಕೆ ಹೆಚ್ಚ ಹಣ ಇಟ್ಕೊಳ್ಳೋಂಗಿಲ್ಲ. ಮನ್ಯಾಗ ಇಟ್ಕೊಂಡ್ರೆ ಏನು ಲಾಭ ಇಲ್ಲ. ಈಗ ಸಾಕಷ್ಟು ಪೋಸ್ಟ್ ಆಫೀಸ್ಗಳಾಗ ಒಳ್ಳೆ ಉಳಿತಾಯ ಯೋಜನೆಗಳು ಅದಾವ, ರಾಷ್ಟ್ರೀಕೃತ ಬ್ಯಾಂಕ್ಗಳಾಗ ಉಳಿತಾಯ ಇರಂತ. ಮುಂದೆ ಈ ಬಂಗಾರಗಳನ್ನು ಮನ್ಯಾಗ ಹೆಚ್ಚು ಇಟ್ಕೊಳ್ಳೋಂಗಿಲ್ಲ. ಅವಕ್ಕೆಲ್ಲ ಸೇಫ್ಟಿ ಲಾಕರ್ ಅಂತ ಹೇಳಿ ಬ್ಯಾಂಕ್ನ್ಯಾಗ ಹೊಸ ಹೊಸ ಯೋಜನೆಗಳು ಅದಾವ. ವಿಶೇಷವಾಗಿ ನಮ್ಮ ಮಹಿಳೆಯರು, ಅಕ್ಕ ತಂಗಿಯರು ಹೆಚ್ಚು ಗಮನ ಕೊಡ್ಬೇಕು. ಮುಂದೆ ಊರಿಗೆ ಹೋಗುತ್ತಾ ಪ್ಯಾಟಿ ಅವನು ಹೋಗುತ್ತಾ ಬಂಗಾರಗಳನ್ನ ಪ್ರದರ್ಶನ ಮಾಡ್ತಾರೆ. ಈ ಹೊಸ ಹೊಸ ಟೈಪ್ ಯಾವಾರ ಬಂಗಾರ ಮಾಡಿಸ್ಕೊಂಡ್ ಬರೋದು, ಅವನ್ನೆಲ್ಲ ಜನ ನೋಡ್ಲಿ ಅಂತ ಹೇಳಿ ಹಿಂಗ ಓಪನ್ ಬಿಟ್ಕೊಂಡು ಆ ಥರ ಎಲ್ಲ ಮಾಡೋಂಗಿಲ್ಲ. ಯಾಕಂದ್ರೆ ಕಳ್ಳಕಾಕರು ಭಯ ಜಾಸ್ತಿ ಐತಿ. ಅವು ಬೈಕ್ನ್ಯಾಗ ಬರ್ತಾರೋ ಸುಮ್ಮನೆ ಚೈನನ ಅವನ್ನೆಲ್ಲ ಎಗರ್ಸ್ಕೊಂಡು ಹೋಗ್ತಾರ. ಅವೆಲ್ಲ ಅವ್ರದ ಕಾಯಕ, ಅವ್ರೆಲ್ಲ ಭಾಳ ಫಾಸ್ಟ್ ಇರ್ತಾರೆ. ಅದಕ್ಕೆ ಅವ್ರ ಬಗ್ಗೆನೂ ಹೆಚ್ಚು ಜನ ಗಮನ ಇರ್ಬೇಕು. ಮುಂದೆ ಪ್ರತಿಯೊಂದು ಮನೆಯೊಳಗೆ ಒನ್ not eight number ಹೆಂಗೆ ಇರ್ತೈತಲ್ಲ ಆಂಬುಲೆನ್ಸದ್ದು, ಹಂಗೆ ಒನ್ ಒನ್ ಟು ವಾಹನ ಗಾಡಿ ನಂಬರು ಇರಲಿ. ಇಮ್ಮಿಡಿಯೇಟ್ ಏನಾರ ಪೊಲೀಸ್ ಹೆಲ್ಪ್ಲೈನ್ ಬೇಕಾರ ಅವುಗಳನ್ನ ನೀವು ಯೂಸ್ ತಗೋಬೇಕು. ಮತ್ತು ಅದನ್ನ ಇಲ್ಲಿಗಲ್ ಆಕ್ಟಿವಿಟಿ ಏನು ನಡೀದ್ರು ಸುಮ್ ಸುಮ್ಮನೆ ಫೋನ್ ಹಚ್ಚಿರ್ತಾರೆ ಒಬ್ಬೊಬ್ರು. ಸೆರೆ ಕೊಡೋದೇ ತಡಿ, ಪೊಲೀಸರು ಕರ್ಸೋದು ತಡಿ, ಮಜಾ ಮಾಡೋಣ ಅಂತೇಳಿ ಅಂಥವ್ರ ಮೇಲೆ ಶಿಕ್ಷೆ ಆಕೈತಿ. ಹಂಗೂ ಮಾಡೋಂಗಿಲ್ಲ. ಘಟನೆ ಆಗಿರ್ಬೇಕು, ಸಮಸ್ಯೆ ಆಗಿರ್ಬೇಕು, ಕಾನೂನು ಬಾಹಿರ ಚಟುವಟಿಕೆ ನಡೆದಿರ್ಬೇಕು. ಅಂಥವ್ರಿಗೆ ಮಾತ್ರ one one two help immediate ಒಂದು ಹತ್ತು ಹದಿನೈದು ಮಿನಿಟ್ನೊಳಗೆ ನಾವು ಸ್ಪಾಟಿಗೆ ಬಂದ ಆ ಅಕ್ರಮವನ್ನು ತಡೆಯುವಂಥ ಒಂದು ಸಹ ಇದು ಮಾಡ್ತಾವೆ, ಪೊಲೀಸ್ ಕೆಲಸ ಮಾಡ್ತಾವೆ.
ಅದಕ್ಕೆ ಸಾರ್ವಜನಿಕರು ಅದ್ರದ್ದು ಹೆಲ್ಪ್ ತಗೋರಿ, ಭಯ ಬೇಡ. ಕಳ್ಳರು ಬಂದಾರ ಅಂತ ಹೇಳಿ ಭಯ ಏನಿಲ್ಲ. ಅದ್ರ ಬಗ್ಗೆ ನಾವು ನಿಗಾ ಇರ್ತೈತಿ ಪೊಲೀಸರದು. ಸ್ವಲ್ಪ ನೀವು ಸಹಕಾರ ಕೊಡ್ರಿ. ಯಾರಾರ ಈಗ ಚಾಪಿ ಮಾರ್ತಾವ ಅಂತ ಹೇಳಿ ಬರೋದು, ಹೊಸ ಹೊಸ ಐಟಮ್ಸ್ ತರೋದು, ಅವ್ರ ಭಾಷೆನೇ ಚೇಂಜ್ ಇರ್ತದೆ. ಅವ್ರು ಕನ್ನಡ ಮಾತಾಡ್ಲಿಲ್ಲ ಅಂದ್ರೆ ಅವ್ರನ್ನೆಲ್ಲ ನಾವು ಎನ್ಕ್ವೈರಿ ಮಾಡ್ಬೇಕು, ಎಲ್ಲಿಂದ ಬಂದ್ಯಪ್ಪ, ಏನು ಊರು, ಆಧಾರ್ ಕಾರ್ಡ್ ತಾ, ಹಿಂಗೆಲ್ಲ ಎನ್ಕ್ವೈರಿ ಮಾಡೋದ್ರಿಂದ ಭಯ ಬೀಳ್ತಾರ ಅವ್ರು, ನಿಮ್ಮ ಊರಿಗೆ ಬರಲ್ಲ. ಅದು ಒಂದು ತಡಿಬೋದು. ಮತ್ತು ಸುಮ್ ಸುಮ್ಮನೆ ಈಗ ಈಗ ಹೆಣ್ಮಕ್ಳು ಏನು ಹೆಚ್ಚು ಹೊರಗೆ ಬಂದಿರಲ್ಲ, ಅವರ ಈಗ ಬಂಗಾರ ಸ್ವಚ್ಛ ಮಾಡಿ ಕೊಡ್ತಾನೆ ಅಂತ ಹೇಳ್ತಿರ್ತಾರೆ. ಅದು ಮಹಾ ಇದದ, ಅದು ಒಂದು ಗ್ಯಾಂಗ್ ಐತಿ. ಹಾ, ಬಂಗಾರ ಇದು ಮಾಡ್ತಾವ ಅಂತ ಹೇಳಿ ಇಮಿಡಿಯೇಟ್ ಈ ಕನ್ಸಿಟ್ ಕಂದ್ ಮಾಡಿ ಕೊಡೋದಕ್ಕೆ ಬಂಗಾರ ಒರಿಜಿನಲ್ ಇಟ್ಕೊಂಡವ್ರು ಡೂಪ್ಲಿಕೇಟ್ ಕೊಟ್ಟು ಹೋಗ್ಬಿಡ್ತಾರೆ. ಅವು ಏನೂ ಗೊತ್ತಾಗೋಲ್ಲ. ಅವಕ್ರ ಬಗ್ಗೆನೂ ನೀವು ಹೆಚ್ಚು ಗಮನ ಇರ್ಬೇಕು. ಪತ್ತಾರ ಅಂಗಡಿಯಾಗನ ಹೋಗಿ ಚೆಕ್ ಮಾಡ್ಬೇಕು. ಹಾ, ಮತ್ತು ಈಗ ಇಮಿಡಿಯೇಟ್ ಈ ಕಂತ್ ಕಂತು ವೈಸ್ ಬಡ ಬಡ ತುಂಬ್ರಿ, ಮುಂದಿನ ಕಂತು ನಿಮ್ಗೆ ಒಂದು ನಾಲ್ಕೈದು ತೊಲಿ ಬಂಗಾರ ಕೊಡ್ತೀನಿ ಅಂತ ಹೇಳ್ತಿರ್ತಾರೆ. ಅವ್ರ ಬಗ್ಗೆನೂ ನಿಗಾ ಇರ್ಬೇಕು. ಅಂಥವು ಯಾವ ಯೋಜನೆಗಳು ಇರೋದಿಲ್ಲ. ಅದಕ್ಕೆ ನೀವು ವಿಶೇಷವಾಗಿ ಮಹಿಳೆಯರಾಗಲಿ ಮನೆಯನ್ನವ್ರು ತಿಳಿಸಿ ಹೇಳ್ರಿ. ಯಾರು ಅಪರಿಚಿತ ಅಪರಿಚಿತ ವ್ಯಕ್ತಿ ಬಂದ್ರಂದ್ರೆ ಸ್ವಲ್ಪ ಅವ್ರ ಬಗ್ಗೆ ಎನ್ಕ್ವೈರಿ ಮಾಡೋದಾಗ್ಲಿ, ಬೇಡ ಡೌಟ್ ಬಂತಂದ್ರೆ ಪೊಲೀಸ್ ಸ್ಟೇಷನ್ ಕೇಳೋದಾಗ್ಲಿ. ನಾವು ನಿಮ್ಮ ಬೀಟ್ ಪೊಲೀಸ್ ಇರ್ತೇವೆ, ನಮ್ಮ ನಂಬರ್ಗಳು ಎಲ್ಲ ತಮ್ಮ ಕಡೆ ಇರಲಿ, ಪೊಲೀಸ್ ಸ್ಟೇಷನ್ದು ನಂಬರ್ ಇರಲಿ, ಒನ್ ಒನ್ ಟೂ ವಾಹನದು ಇರಲಿ. ನಿಮಗೆ ಯಾವಾಗ ಬೇಕಾದಾಗ ಹೆಲ್ಪ್ ಆಕೈತಿ. ಅದು ಹೆಲ್ಪ್ ಆಗತ್ತಿಲ್ಲ. ಅದರ ಡಾಕ್ಟರ್ಗಳು ಹೆಂಗೆ ಅವಶ್ಯಕತೆ ಇಲ್ಲ, ಹಂಗ ಪೊಲೀಸರು ಅವಶ್ಯಕತೆ ಅಂತ ತಿಳ್ಕೊಬೇಕ. ಹೌದಿಲ್ಲ ರೀ? ನಾವೇನ್ ನಿಮ್ಮ ಶತ್ರುಗಳಲ್ಲ. ಪೊಲೀಸರು ಬಂದಾರ ಒಮ್ಮೆ ಹಿಡ್ಕೊಂಡು ಹೋಗೋದಿಲ್ಲ ನಿಮ್ಮನ್ನ. ಯಾರ ಆ ಕಾನೂನು ಬಾಹಿರ ಚಟುವಟಿಕೆ ಮಾಡಿದ್ರೆ ಅವ್ರ ಗಡ್ಡ ನಾವು ಅಂಜಿಕೆ ಹುಟ್ಟಿಸೋದು ಮತ್ತು ಅವ್ರನ್ನ ಶಿಕ್ಷೆಗೊಳಪಡಿಸೋದು ಮಾಡ್ತಾವೆ. ಯಾರು ಪೊಲೀಸರ ಜೊತೆಗೆ ಒಳ್ಳೆಯ ಸಹಕಾರ, ಕಾನೂನು ಯಾರು ಪಾಲನೆ ಮಾಡ್ತಾರಲ್ಲ ಅವರೆಲ್ಲ ನಮ್ಮ ಸ್ನೇಹಿತರನ್ನ, ನಾವೆಲ್ಲ ಒಂದ ಕುಟುಂಬ ಇದ್ದಂಗ. ಅದಕ್ಕೆ ನೀವು ವಿಶೇಷವಾಗಿ ಕಳ್ಳರ ಬಗ್ಗೆ ನಿಗಾ ವಹಿಸ್ರಿ. ಮುಂದೆ ಊರಾಗ ದುಷ್ಕೃತ್ಯಗಳನ್ನು ಮಾಡೋದಾಗ್ಲಿ, ಸುಮ್ ಸುಮ್ಮನೆ ಒತ್ತೆ ಗಾಂಜಾ ಸೇದೋದಾಗ್ಲಿ, ಈ ಸೆರೆ ಕುಡ್ದು ಅಡ್ಡಾಡೋದಾಗ್ಲಿ, ಓಸಿ ಬರಿಸ್ಕೊಂತ ಅಡ್ಡಾಡೋದಾಗ್ಲಿ, ಅಂಥವೆಲ್ಲ ಮಾಡಬಾರ್ದು. ಕಾನೂನು ಬಾಹಿರ ಚಟುವಟಿಕೆ ಅವೆಲ್ಲ. ಅವನ್ನೆಲ್ಲ ನೀವೇ ಕಡಿಮೆ ಮಾಡಿ ತಾನೇ ಕಡಿಮೆ ಆಕಾವ. ಅದಕ್ಕೆ ಈ ಕಳ್ಳರ ಬಗ್ಗೆ ವಿಶೇಷ ಗಮನ ಇರಲಿ. ಹಂಗೆ ಏನಾರ ಡೌಟ್ ಬಂತಂದ್ರೆ ಮುರುಗೋಡು ಪೊಲೀಸ್ ಠಾಣೆಗೆ ತಿಳಿಸ್ರಿ, ಒನ್ ಒನ್ ಟು ವಾಹನ ತಿಳಿಸ್ರಿ, ನಾವು ಬೀಟ್ ಪೊಲೀಸರಿಗೆ ತಿಳಿಸ್ರಿ, ನಾವು ಬಂದು ಆ್ಯಕ್ಷನ್ ಮಾಡ್ತೇವೆ. ನೀವೇನು ಅವರು ನಾಲ್ಕೈದು ಮಂದಿ ಗ್ಯಾಂಗ್ ಭಯ ಬರೋಂಗಿಲ್ಲ. ಅವ್ರನ್ನ ಯಾವ್ದಾರ ಪರಿಸ್ಥಿತಿ ರಗಡ್ ಮಂದಿ ಚೆನ್ನಾಗಿರ್ತಾರೆ ಊರಾಗ, ಅವರ ಹಿಡ್ಕೊಡ್ತಿರ್ತಾರೆ ಒಬ್ಬೊಬ್ರು. ಹಂಗೆ ಧೈರ್ಯದಿಂದ ಸ್ವಲ್ಪ ಅವ್ರನ್ನ ಮಟ್ಟ ಹಾಕೋನು, ನಿಮ್ದೆಲ್ಲರದು ಸಹಕಾರ ಇರಲಿ, ಇರ್ತೈತಲ್ಲ. ಅದಕ್ಕೆ ಇದು ಮುರುಗೋಡು ಪೊಲೀಸ್ ಠಾಣೆಯ ವಿಶೇಷ ಸೂಚನೆ. ನಿಮ್ಮ ಸಹಕಾರ ಪೊಲೀಸ್ ಜೊತೆ ಇರಲಿ. ಆದಷ್ಟು ಬೇಗ ನಾವು ಕಳ್ಳಕಾಕರನ್ನ ಬಂಧಿಸ್ತೇವೆ. ಭಯ ಅನ್ನೋದು ದೂರ ಇರಲಿ. ಇಲ್ಲಿಯವರೆಗೆ ಬಂದು ಮಾತು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಬೆನಕಟ್ಟಿ ಸಂಸ್ಥೆಯರಿಗೆ ನನ್ನ ಪೊಲೀಸ್ ಇಲಾಖೆಯ ವತಿಯಿಂದ ಹಾಗೂ ಮುರುಗೋಡು ಪೊಲೀಸ್ ಠಾಣೆಯ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.